ಸ್ವಾತಂತ್ರ್ಯ ಬಂದು 75 ವರ್ಷಗಳಾಗಿದ್ದಾವೆ. ಈಗಲೂ ಕೂಡ ನಾವು ಮೂಲಭೂತ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ನಮ್ಮ ಕಾಂಪಿಟೇಷನ್ ಮಾಡುವಂಥ ಅಥವಾ ನಮ್ಮ ಸ್ಪರ್ಧೆ ಮಾಡುವಂಥ ದೇಶಗಳು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡುತ್ತೆ. ಅಂತರಿಕ್ಷ, ಖಗೋಳ ವಿಜ್ಞಾನ ಎಲ್ಲವೂ ಕೂಡ ರಾಕೆಟ್ ಸೈನ್ಸ್ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದರೆ ನಾವು ಈಗಲೂ ಕೂಡ ಚರಂಡಿ ಸರಿ ಇಲ್ಲ, ನೀರು ಸರಿ ಇಲ್ಲ, ನಮಗೆ ವಿದ್ಯುತ್ ಇಲ್ಲ, ಹೀಗೆ Yadagiri ಅಂಥದ್ದೇ ಸಮಸ್ಯೆಗಳ ಆಗರವಾಗಿ ನಮಗಿಲ್ಲಿ ಕಾಣಿಸ್ತಾ ಇದೆ. ಎಲ್ಲಿದ್ದಾರೋ ಗೊತ್ತಿಲ್ಲ ಅಧಿಕಾರಿಗಳು, ಎಲ್ಲಿದ್ದಾರೋ ಗೊತ್ತಿಲ್ಲ ಜನಪ್ರತಿನಿಧಿಗಳು, ಮೂಲ ಸೌಕರ್ಯ ಇಲ್ಲ. ಅಲ್ಲಿ ಒಂದೋ ಎರಡೋ ವಾರ್ಡ್ಗಳನ್ನು ಮೆನ್ಷನ್ ಮಾಡಿದ್ದೇವೆ, ಆದರೆ ಬಹುತೇಕ Yadagiri ಯ ಸ್ಥಿತಿ ಹಾಗೇ ಇದೆ. ಕುಡಿಯುವ ನೀರಿಲ್ಲ, ವಿದ್ಯುತ್ ಇಲ್ಲ, ಚರಂಡಿ ಇಲ್ಲ, ಬೀದಿ ದೀಪ ಇಲ್ಲ. ಹಂಗೇ ಒಂದು ದೊಡ್ಡ ಪಟ್ಟಿ ಮುಂದುವರಿಯುತ್ತೆ, ಇಲ್ಲ ಇಲ್ಲ ಎನ್ನುವ ಪಟ್ಟಿ ಮುಂದುವರಿಯುತ್ತೆ. ಸೊಳ್ಳೆಗಳ ಉತ್ಪನ್ನ ಕೇಂದ್ರವಾಗಿ ಮಾರ್ಪಟ್ಟಿದೆ ಈ ಬಡಾವಣೆ. ಚರಂಡಿ ಇಲ್ಲದೆ ಗಬ್ಬೆದ್ದು ನಾರ್ತಾ ಇದ್ದಾವೆ. ಶಾಲಾ ಕಾಲೇಜು ಕೆಲಸಕ್ಕೆ ಹೋಗಲಿಕ್ಕೆ ಪ್ರತಿನಿತ್ಯವೂ ಕೂಡ ಪರದಾಡ್ತಾ ಇದ್ದಾರೆ. ಇದು Yadagiri ಯ ಯಾತನೆ. Yadagiri ಯ ಯಾತನೆಯನ್ನು ನಾವು ನೋಡ್ತಾ ಇದ್ದೇವೆ. ಜಿಲ್ಲೆಯಾಗಿ ಅನೇಕ ವರ್ಷಗಳು ಕಳೆದು ಹೋಯಿತು. Yadagiri ಜಿಲ್ಲೆಯ ರಚನೆಯಾಗಿ ಅನೇಕ ವರ್ಷಗಳು ಕಳೆದು ಹೋಯಿತು. ಆದರೆ Yadagiri ಜನ ಯಾತನೆ ಮುಕ್ತವಾಗಿ ಅತ್ಯಂತ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. Yadagiri ಹಿಂದುಳಿದ ತಾಲೂಕಾಗಿದೆ. ನೀವು ಎಲ್ಲಿಯೇ ಕೂಡ ಬೆಂಗಳೂರಿನಲ್ಲಿ ಕಟ್ಟಡ ಕಾರ್ಮಿಕರು ಯಾರನ್ನಾದರೂ ಮಾತಾಡಿಸಿದ್ರೆ ನಿಮ್ಮದು Yadagiri ಜಿಲ್ಲೆನಾ ಅಂತ ಹೇಳಿದ್ರೆ ಹೌದು ಅಂತ ಹೇಳ್ತಾರೆ ಅವರು. ಯಾವೂರು ಅಂತ ಕೇಳಿದ್ರೆ ಸುರಪುರನೋ ಶಹಾಪುರನೋ ವಡಗೇರನೋ Yadagiri ನೋ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಅಲ್ಲಿನ ಜನಗಳೇ ಬರ್ತಾ ಇದ್ದಾರೆ ಬೆಂಗಳೂರಿಗೆ ಅಂದರೆ ಅಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ, ಸರಿಯಾದ ರಸ್ತೆ ಇಲ್ಲ, ಹದಗೆಟ್ಟ ರಸ್ತೆಗಳು, ವಾಹನ ಪಲ್ಟಿ ಆಗುತ್ತೆ. ಇಂದು ಕಸದ ನಿರ್ವಹಣೆ ದೇವರಿಗೆ ಪ್ರೀತಿ. ವೈಜ್ಞಾನಿಕವಾಗಿ ತ್ಯಾಜ್ಯ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಿಯಮವಿದೆ, ಆದರೆ ಸ್ಟ್ರೈಟ್ ಅವೇ ಬೆಂಕಿ ಹಚ್ಚಿಬಿಡ್ತಾರೆ ಅಲ್ಲಿ, ಕಸಕ್ಕೆ ಬೆಂಕಿ. ರಾತ್ರಿ ಆದರೆ ವಿಷಜಂತುಗಳ ಕಾಟ, ರಸ್ತೆಯಲ್ಲಿ ಓಡಾಡಲಿಕ್ಕೆ ಜನನೇ ಹಿಂದೇಟಾಗ್ತಾರೆ. ಪ್ರತಿಭಟನೆಗಳು ಲೆಕ್ಕಕ್ಕಿಲ್ಲ, ಅನೇಕ ಬಾರಿ ಪ್ರತಿಭಟನೆಗಳು ನಡೆದು ಹೋಗಿದ್ದಾವೆ. ಅಲ್ಲಿ ಜಿಲ್ಲಾಧಿಕಾರಿ ಇದ್ದಾರೆ, ಜಿಲ್ಲಾಡಳಿತ ಇದೆ, ನಗರಸಭೆ ಇದೆ, ಅಲ್ಲಿ ಪೌರಾಯುಕ್ತರು ಇದ್ದಾರೆ. ಬಟ್ ಏನು ಪ್ರಯೋಜನ? Yadagiri ಹಿಂಗಿದೆ, ಎಲ್ಲೂ ಕೂಡ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಸಮಸ್ಯೆ ಹೀಗೇ ಮುಂದುವರೆದ್ರೆ ಒಂದು ದಿನ ಮುಂದೊಂದು ದಿನ ನಾವು ರಸ್ತೆಯನ್ನು ಬಂದ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿನ ಜನ ಅಲವತ್ತುಕೊಳ್ತಾ ಇದ್ದಾರೆ.
ಎಷ್ಟು ದಿನ ಈ ನರಕದಲ್ಲಿ ಬದುಕಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಒಂದು ಬಂಗ್ಲೋ ಇದೆ, ಪೌರಾಯುಕ್ತರಿಗೆ ಒಳ್ಳೆ ಸರ್ಕಾರಿ ಬಂಗ್ಲೆ ಇದೆ, ಒಂದು ಕ್ವಾಲಿಟಿ ಲೈಫನ್ನು ಅವ್ರು ಲೀಡ್ ಮಾಡ್ತಾ ಇದ್ದಾರೆ. ಈ ಕೊಳಚೆಯಲ್ಲಿ, ಕೊಚ್ಚೆಯಲ್ಲಿ, ದುರ್ನಾತದಲ್ಲಿ, ಸೊಳ್ಳೆಗಳ ಮಧ್ಯೆ ಜೀವನ ಹೆಂಗೆ? Yadagiri ಯ ಯಾತನೆಗಳ ಪಟ್ಟಿಯನ್ನು ನಾವು ನೋಡ್ತಾ ಇದ್ದೇವೆ. ಸ್ವತಂತ್ರ ಜಿಲ್ಲೆಯಾಗಿ, ಕಲಬುರಗಿಯಿಂದ ವಿಭಜನೆಯಾಗಿ ಸ್ವತಂತ್ರ ಜಿಲ್ಲೆಯಾಗಿ ದಶಕಗಳೇ ಕಳೆದು ಹೋಗಿದ್ದಾವೆ. ಬಟ್ ಅಲ್ಲಿನ ಜನ ಮಾತ್ರ ಬೀದಿಯಲ್ಲೇ ನಿಂತ್ಕೊಂಡಿದ್ದಾರೆ ಮೂಲಭೂತ ಸೌಕರ್ಯಗಳಿಗಾಗಿ.
Yadagiri ನಗರದ ವಾರ್ಡ್ ನಂಬರ್ 1, 2ದಲ್ಲಿ ಏನದ ಸಾಕಷ್ಟು ಮನೆಗಳು ಏನದ ಎಣ್ಣೆ ಆದ್ರೂ ಕೂಡ ಕಟ್ಟಿದ್ರು ಕೂಡ ಇಲ್ಲಿ ಮೂಲಭೂತ ಸೌಕರ್ಯ ಯಾವುವು ಇವು ಸರ್ಕಾರ ಯಾವ್ದು ಮುಟ್ಲಿ. ಏನದಂದ್ರೆ ಕುಡಿ ನೀರಾಗಿರೋದು, ಚರಂಡಿ, ಲೈಟು ಮತ್ತು ಲೈಟು, ರೋಡು, ಚರಂಡಿ ಯಾವಾಗಿಲ್ಲ. ಇದು ಇವ್ರ ನರಕಯಾತನ ನಾನು ನೋಡಿದ್ರೆ ಇದು ಇವ್ರು ಏನು Yadagiri ನಗರದಾಗ ಅದಾವ, ಎಲ್ಲಿ ಎಲ್ಲೋ ಹಳ್ಳಿಗ ಗುಡ್ಡಗಾಡ ಪ್ರದೇಶಗಾರ ಅಂತ ಕಂಡು ಬರ್ಲಕತ್ತದ. ಇಲ್ಲಿ ಬಂದು ನೋಡಿದ್ರೆ ಸೊಳ್ಳೆಗಳ ಹಾವಳಿ ಜಾಸ್ತಿ ಅದ. ಇಲ್ಲಿ ಕುಡಿ ನೀರಿನ ಸಮಸ್ಯೆ ಇರೋದ್ರಿಂದ ಇವರು ಸಾಕಷ್ಟು 2018ಲಿಂದ ಎಲ್ಲರಿಗೂ ಮನವಿ ಕೊಟ್ಟು ಬ್ಯಾಸತ್ತು ಹೋಗಿ ನನ್ನ ಹತ್ರ ಬಂದರು. ಆದರೆ ನಾನು ಶೀಘ್ರದಲ್ಲೇ ನಿಮ್ಮ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೋರಾಟ ಮಾಡೋಣ, ನೀವು ರೆಡಿ ಆಗ್ರ ಅಂದದಕ್ಕೆ ಇವತ್ತು ಎಚ್ಚರಿಕೆ ಗಂಟೆ ಕೊಡ್ಲಕತ್ತೀವಿ. ಇಷ್ಟ್ರ ಮ್ಯಾಗ ಅವ್ರು ಮಾಡಿದ್ರು ಸರಿ, ಇದು ಆಗ್ಲಂದ್ರೆ ನೀವು ಅಷ್ಟಿರಲ್ಲ, ನಿಮ್ಮ ಸಂಘಟ ಇನ್ನೂ 20 ಪಟ್ಟು ಇಷ್ಟು ಜನ ತಂದು ಕೇಸಿ ಅಲ್ಲಿ ಬಂದ್ ಮಾಡಿ ಸಮಸ್ಯೆ ಪರಿಹಾರ ಮಾಡಂತಕ್ಕಂಥ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೇನೆ. Yadagiri ನಗರದ ವಾರ್ಡ್
ನಂಬರ್ 1 ಮತ್ತು 2ರಲ್ಲಿ ಸಾರ್ವಜನಿಕರು ಓಡಾಡಕ್ಕೆ ಭಾಳ ತೊಂದರೆ ಆಗ್ಲತ್ತದ. ರಸ್ತೆ ಇಲ್ಲ, ಲೈಟ್ ಇಲ್ಲ, ನಳ ಇಲ್ಲ, ಮತ್ತು ಬೋರಿ ಇದು ಇಲ್ರಿ, ಮೋರಿ ಇಲ್ಲ. ಮೋರಿ ನೀರು ನಿಂತು ದ್ವಾಮಿಗಳು ಭಾಳ ಆಗ್ಲತ್ತಾವ. ರಾತ್ರಿ ಅಂತೂ ದ್ವಾಮಿ ಮಚ್ಚರ್ದಾನಿ ಇರ್ಲಾರ್ದೆ ಮಕ್ಕೋಕ್ ಆಗವಲ್ದು. ಹುಡುಗರಿಗೆ ಅಂತೂ ಶಾಲೆಗೆ ಹೋಗಿ ಬರಕ್ಕೆ ದಾರಿ ಇಲ್ರಿ. ಮುಂಜಾನೆ ಹೋಗಕ್ಕೆ ಸಾಯಂಕಾಲ ಬರ್ಬೇಕಂದ್ರೆ. ಅದಕ್ಕೆ ನಾವು ಪ್ರತಿಭಟನೆ ಮಾಡ್ಲತ್ತೀವಿ ಉಮೇಶ್ ಮುದ್ನಾಳ್ ಅವ್ರ ನೇತೃತ್ವದಲ್ಲಿ. ಇದು ಆದಷ್ಟು ಜಲ್ದಿ ಪರಿಹಾರ ಕಂಡು ಹಿಡ್ಬೇಕು ಜಿಲ್ಲಾಡಳಿತ. ಮತ್ತು ಅನೇಕ ಸಲ ಜಿಲ್ಲಾಡಳಿತ ಮತ್ತು ನಗರಸಭೆಗೆ ನಾವು ಅದೇ ಮನವಿ ಕೊಟ್ಟಿವ್ರಿ. ಇನ್ನು ಇದು ಬರೋಲ್ರಿ ಅದ್ರದ್ದು ರೆಸ್ಪಾನ್ಸ್.
ರಫೀಕ್ ಪಟೇಲ್ ಇದ್ದಾರೆ, ಅಲ್ಲಿನ ಸ್ಥಳೀಯರವರು, ಮಾತಾಡ್ಸೋಣ. ರಫೀಕ್ ಪಟೇಲ್ ಅವರೇ ನಮಸ್ಕಾರ.
ಹಲೋ ಸರ್, ನಮಸ್ಕಾರ.
ಈ Yadagiri ಜಿಲ್ಲೆಯಾಗಿ ಬಹಳ ವರ್ಷಗಳು ಕಳೆದು ಹೋಯಿತು. ಇಲ್ಲಿವರೆಗೂ ಕೂಡ ನೀವು ಚರಂಡಿ ಸರಿ ಇಲ್ಲ, ನೀರು ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ಬೀದಿ ದೀಪ ಇಲ್ಲ, ಬರೀ ಕಂಪ್ಲೇಂಟಲ್ಲೇ ಇದ್ದೀರಲ್ಲ.
ಹೌದು ಸರ್, ಅಧಿಕಾರಿಗಳು ನಿದ್ದೆ ಮಾಡಾಕತ್ತಾರ ಸರ್ ಇಲ್ಲಿ Yadagiri ಜಿಲ್ಲಾ ಭಾಗದಾಗ.
ಹ್ಮ್
ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಸ್ಥಳಕ್ಕೆ ಪರಿಶೀಲನೆ ಮಾಡಲ್ಲ ಸರ್, ಏನಿಲ್ಲ. ಯಾವ ಪರ್ಮಿಷನ್ ಕೊಟ್ಬಿಡ್ತಾರ. NLA ಓಟ್ಗಳು ಅದಾವ, ಎಲ್ಲ ಅದಾವ, ಅಲ್ಲಿ ಏನು ಮೂಲ ಸೌಕರ್ಯನೇ ಇಲ್ಲ ಸರ್ ಟೋಟಲಿ.
ಹ್ಮ್ ಹ್ಮ್
ಹಾಂ, ಒಂದು 8-10 ವರ್ಷದಿಂದ ಕಂಟಿನ್ಯೂ ಆಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂಪ್ಲೇಂಟ್ಸ್ ಅವೆಲ್ಲ ಮಾಡಿದೀವಿ ಸರ್. ಅಂದರೂ ಇಲ್ಲಿವರೆಗೆ ಯಾರೂ ಕೇರ್ ಮಾಡಿಲ್ಲ. ಎಸ್ ಹೊಸಳ್ಳಿ ಗ್ರಾಮದಾಗ ಇದೇ ರೀತಿ janadhani ಕಾರ್ಯಕ್ರಮ ಒಂದು ಆಯ್ತು ಸರ್. ಅಲ್ಲಿ ಅಧಿಕಾರಿಗಳು ಸ್ಪಂದನೆ ಮಾಡಿ ಅಲ್ಲಿ ಏನು ವರ್ಕ್ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ನಾವು ಉಮೇಶ್ ಕೆ ಮುದ್ನಾಳ್ ಅವ್ರ ಆಫೀಸಿಗೆ ಭೇಟಿ ನೀಡಿದೀವಿ ಸರ್. ಅದಾದ್ಮೇಲೆ ಅವ್ರು ಪ್ರೊಟೆಸ್ಟ್ ಮಾಡಿ ಕೆಲಸ ನಮಗೆ ನ್ಯಾಯ ಕೊಡ್ಸೋಂಥ ಕೆಲಸ ನಿಮ್ಮ ಮೂಲಕ ಮಾಡಿಸ್ತೀವಿ ಅಂತೇಳಿ ನಿಮಗೆ ಇದು ಹೇಳಿದಾರೆ ಸರ್ ಅವರು. ಅದಾದ್ಮೇಲೆ ನಾವು ನಿಮ್ಮನ್ನು ಸಂಪರ್ಕ ಮಾಡಿದಂಗೆ ಆಗೈತೆ ಸರ್.
ಓಕೆ, ನೀವಲ್ಲಿ ಸ್ಥಳೀಯರಾಗಿ ಗೆಲ್ಲಿಸ್ತೀರಲ್ಲ, ನಿಮ್ಮ ವಾರ್ಡ್ನ ಕೌನ್ಸಿಲರ್ ಯಾರು, ಕಾರ್ಪೊರೇಟರ್ ಯಾರು?
ಸರ್ ಅವ್ರು ಯಾರು ಇದ್ರು ಇರ್ಲಾರ್ದಂಗೆ ಅದಾರ ಸರ್. ಅವ್ರು
ಅವ್ರ ಹೆಸರು ಹೇಳ್ರಿ, ಜನ ಸ್ವಲ್ಪ ತಿಳ್ಕೊಳ್ಳಿ, ನಾಚಿಕೆ ಆಗ್ಲಿ ಅವರಿಗೆ.
ಸರ್ ಅವ್ರ ಹೆಸರು ಹೇಳಿದ್ರೆ ಅರ್ಥನೇ ಇಲ್ಲ ಸರ್. ನಾವ್ ಏನು ಅವ್ರಿಗೆ ಏನು ಕೇಳಬೇಕು ಬೇಡವ ಅನ್ನೋದು ಗೊತ್ತು ನಮ್ಗೆ ಗೊತ್ತೇ ಇಲ್ಲ ಅಂತಾರೆ ಸರ್ ಅವ್ರ. ಹಾಂ ರೀ, ಅವರು ಅಧಿಕಾರಿಗಳು ಅಷ್ಟೇ ಅದಾರ ಸರ್. ಇವರು ಏನು ಕೇಳಲ್ಲ, ಅವರು ಇದು ಮಾಡಲ್ಲ. ಎಲೆಕ್ಷನ್ ಬಂದಾಗ ಅಷ್ಟೇ ಬರ್ತಾರೆ ಸರ್.
ಏನೆಲ್ಲ ಕೆಲಸಗಳಾಗಬೇಕು ನಿಮ್ಮ ಬಡಾವಣೆಗೆ?
ಸರ್ ನೀರಿನ ಸೌಕರ್ಯ ಇಲ್ಲ ಸರ್, ಕುಡಿಯೋ ನೀರು ಟೋಟಲಿ ಇಲ್ಲ ಅಲ್ಲಿ.
ಅಂದ್ರೆ ನಳ ಹಾಕಿಲ್ಲ ಅವರು?
ಇಲ್ಲ ಸರ್, ಇಲ್ಲ, ನಳ ಇಲ್ಲ, ನೀರಿನ ಸೌಕರ್ಯನೇ ಇಲ್ಲ ಸರ್ ಟೋಟಲಿ.
ಓಕೆ, ರಸ್ತೆ?
ನೀರಿನ ಸೌಕರ್ಯ ಇಲ್ಲ, ರಸ್ತೆ ಇಲ್ಲ ಸರ್, ರೋಡ್ ಇಲ್ಲ, ಡ್ರೈನೇಜ್ ಇಲ್ಲ. ಸೊಳ್ಳೆಗಳ ಪರದಾಟ ಜಾಸ್ತಿ ಆಯ್ತು ಸರ್. ವಿಷ ಜಂತುಗಳಂತೂ ವಿಪರೀತ ಸರ್. ಹಾವು ಚೇಳು ಬರ್ತಾನೆ ಇರ್ತಾವ. ಲೈಟ್ ಇಲ್ಲ.
ಅಲ್ಲ, ಇದೇ ಸಿಟಿಯಿಂದ ಹೊರಗಡೆ ಇರೋದಾ ಹೆಂಗೆ ಇದು?
ಇಲ್ಲ ಸರ್, ಸಿಟಿ ಅಗದಿ ಸಮೀಪ ಸರ್.
ಬಸ್ ಸ್ಟ್ಯಾಂಡ್ ಇಂದ ಎಷ್ಟು ದೂರ ಅದ?
ಕಿಲೋಮೀಟರ್ ದೂರದಲ್ಲಿ ಎಷ್ಟಾಯ್ತು ಸರ್ ವಿಧಾನಸೌಧದಿಂದ?
ಅಲ್ರಿ, ಬಸ್ ಸ್ಟ್ಯಾಂಡ್ ಇಂದ ಎಷ್ಟು ದೂರ ಅದ?
ಬಸ್ ಸ್ಟ್ಯಾಂಡ್ ಇಂದ 2.5 ಕಿಲೋಮೀಟರ್ ಆಗತ್ತೆ ಸರ್.
2.5 ಕಿಲೋಮೀಟರ್ ಆಗತ್ತೆ.
ಹಾಂ ಸರ್.
ಸಿಟಿನೇ ಮತ್ತೆ?
ಹೌದು ಸರ್, ಸಿಟಿನೇ.
ಓಕೆ, ಸಿಟಿಲಿದ್ರು ಕೂಡ ನೀವು ಹಳ್ಳಿಯಲ್ಲಿದ್ದೀರೇನೋ ಅಂತನೋ ರೀತಿಯ ಫೀಲಿಂಗಲ್ಲಿ ಇದ್ದೀರಿ
ಸರ್. ಹಳ್ಳಿಗಿಂತ ಕಡೆ ಆಗೈತೆ ಸರ್.
ಹಾಂ,
ಹಳ್ಳಿಯಾಗಿನ ಕೆಲವೊಂದ್ ಕಡೆ ಮೂಲಭೂತ ಸೌಕರ್ಯಗಳು ಅದಾವ ಸರ್, ಬಟ್ ಇಲ್ಲಿ ಅದೂ ಇಲ್ಲ. ಸಿಟಿ ಆಗಿದ್ದನು.
ಮತ್ತೆ ಯಾವ ಪುರುಷಾರ್ಥಕ್ಕೆ ಅವ್ರು ಓಟ್ ಹಾಕಿ ಗೆಲ್ಲಿಸ್ತೀರಿ? ನಿಮ್ಮ MLA ಯಾರು?
MLA Channareddy sir.
MLA ಅವ್ರು ಎಲ್ಲಿ? MLA ಅವ್ರ ಗಮನಕ್ಕಿಲ್ವಾ ಇದು?
ಇಲ್ಲ ಸರ್, ಅವ್ರು ಇತ್ತೀಚೆಗೆ ಆಗಿದ್ದಾರೆ ಸರ್, ಇವಾಗ ಹೊಸದಾಗಿ ಆಗಿದ್ದಾರೆ, ಮತ್ತೆ ಅವ್ರು ನಾವು ಭೇಟಿ ಆಗಿಲ್ಲ ಸರ್.
ಇನ್ನೊಂದ್ 2-3 ವರ್ಷ ಹೋಗ್ಲಿ ಅಂತೀರಿ?
ಇಲ್ಲ ಸರ್, ಮೊದಲಿಂದ ಕಂಪ್ಲೇಂಟ್ ಕೊಟ್ಕೊಂತಾನೆ ಬಂದೀವಿ ಸರ್. ಬಟ್ ನಮ್ಗೆ ಆದಷ್ಟು ಬೇಗ ಸಮಸ್ಯೆ ಬಗೆಹರಿದ್ರೆ ಸಾಕನ್ನ ಲೆವೆಲಿಗೆ ಬಂದೀವಿ ಸರ್. ನಾವು ನಿಮ್ಮ ಮೂಲಕ ಅದ್ರ ಬಗೆಹರಿಸ್ಕೊಡ್ರಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಂತೀವಿ ಸರ್, ಮನವಿ
ಹೌದು, ಈಗ MLA ಬಂದಿದ್ದಾರಲ್ಲ, ಅವ್ರ ಗಮನ ಹರಿಸೋದು ಬೇಡವಾ ಈಗ?
ಹರಿಸ್ಬೇಕು ಸರ್, ನೀವು ಹರಿಸ್ರಿ ಸರ್. ಆ ಕಾರ್ಯ ಆ ಕೆಲಸ ನೀವು ಮಾಡ್ರಿ, ನಿಮ್ಮ ಪರವಾಗಿ ಆಗ್ಲಿ ಸರ್.
ಓಕೆ,
ನಾವು ಹಿಂದಿರ್ತಕ್ಕಂಥ MLA ಗಮನಕ್ಕೆ ತಂದೀವಿ ಸರ್, ಬಟ್ ಕೆಲಸ ಆಗಿಲ್ಲ. ಇವಾಗ ನಿಮ್ಮ ಥರ ಆದ್ರೆ ಆಗಲಿ ಸರ್.
ಓಕೆ, ಧನ್ಯವಾದಗಳು ರಫೀಕ್ ಪಟೇಲ್ ಅವರು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಉಮೇಶ್ ಅವರು ಇದ್ದಾರೆ. ನಮಸ್ಕಾರ ಉಮೇಶ್ ಅವರೇ.
ಸರ್ ನಮಸ್ಕಾರ. ನಮಸ್ಕಾರ ಸರ್.
ಏನು ಈ ಮತ್ತೊಂದು ಕಡೆ ಹೋರಾಟವನ್ನ ಚಾಲೂ ಮಾಡಿಬಿಟ್ಟಿರಿ?
ಸರ್ ನಮ್ದು ಏನ್ ಮಾಡಿದ್ವಿ, ಹೊಸಳಿದ್ ಮಾಡಿದ್ವಲ್ಲ ಅಣ್ಣ, ಇಂಪ್ಯಾಕ್ಟ್ ಆಯ್ತು ಬೋರಿಂಗ್ ಹಾಕ್ಲಕತ್ತಾರಲ್ಲಿ. ಆದ್ರ ನಿಮ್ಮ TV5ದಾಗ ಬಂದ್ಮ್ಯಾಗ ಇವ್ರು ವಾರ್ಡ್ನವ್ರೆಲ್ಲ ನೋಡಿದ್ರೆ ನಮ್ಗೆ ಯಾರು ಪರಿಚಯ ಇರಲಿಲ್ಲ. ಅವ್ರು ಏನಂದ್ರು, ಏ ಹಿಂಗ ಆಗ್ಯದ ಅಲ್ಲಿ, ನಾವು ಇಷ್ಟು ದಿನ ಕೊಟ್ಟಿವಿ ಸಾಕಾಗ್ಯದ ಹೋಗೋಣ ಅಂತ ಅಂದ್ಕೇಸಿ ನನಗೆ ಬಂದು ಭೇಟಿ ಆದ್ರ ನಾ ಭಾಳ ಸಂತೋಷ ಆಯ್ತು ಅಂದೆ. 8-10 ಮಂದಿ ಬಂದ್ರು. ನಾನು ಸ್ಪಾಟಿಗೆ ಹೋಗಿ ನೋಡಿದಾಗ ಅವರು ಒಂದು ಸವಲತ್ತಿಲ್ಲ.
ಹಂಗಾಗಿ ನಾನಂದೆ ತಪ್ಪಾಗ್ತದ, ಇದು ಏನ್ ಮಾಡ್ರಿ ಓಡಾಟಕ್ಕೆ ರೆಡಿ ಆಗ್ರಿ ಅಂತ ಹೇಳ್ಕೇಸಿ ಅಂದಾಗ ನಾವು ಮಚ್ಚರ್ದಾಮಿ ಐಕಂದ್ ಕೇಸಿ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ರೋಡಿಗೆ ಬಂದ್ರು. ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ನೀಡಿದಾಗ ಇವತ್ತ ಕಮಿಷನರ್ ಅಂತ ನೋಡ್ರಿ ಇದನ್ನ ಇರ್ಲಾರ್ದಂಗಾರ ಸರ್, ಫೋನ್ ಎತ್ತಕಲ್ಲ ಇಲ್ಲ. ಜಿಲ್ಲಾಧಿಕಾರಿ ಕಚೇರಿಲಿಂತ ಕೇವಲ ಒಂದೇ ಅರ್ಧ ಕಿಲೋಮೀಟರ್, ನಗರಸಭೆಲಿಂತ ಅರ್ಧ ಕಿಲೋಮೀಟರ್. ಈಟು ನಗರದಾಗ ಇರ್ತಕ್ಕಂಥ ಇದರಲ್ಲಿ ಮೂಲಭೂತ ಸೌಕರ್ಯ, ತಗ್ಗುಗುಂಡಿಗಳ ನೀರು, ಸೊಳ್ಳೆಗಳು ಸಂಜೆ ಆದ ತಕ್ಷಣ ಮಕ್ಳು ಏನು ಶಾಲೆಯಿಂದ ಬರ್ತಾರೆ ಹೋಮ್ವರ್ಕ್ ಮಾಡ್ಬೇಕಂದ್ರೆ ಹೋಮ್ವರ್ಕ್ ಮಾಡಕ್ಕಲ್ಲ, ಮಚ್ಚರ್ದಾಮಿ ಒಳಗಡೆ ಕುಂತು ಊಟ ಮಾಡ್ತಾವ, ಊಟ ಮಾಡ್ಬೇಕಾದ್ರೆ ಒಳಗೆ ಕೊಡುವಂತ ಪರಿಸ್ಥಿತಿ ಆದಂತ ಅಂತ ಗಮನಕ್ಕೆ ತಂದಾಗ ಅವ್ರು ನಾನೇನು ಮಾಡಿದೆ ಅಣ್ಣ, ಹಿಂಗಾದ್ರೆ ಸರಿಯಾಗಲ್ಲ, TV5ದಲ್ಲಿ ಏನದ ಇಲ್ಲಿ ಇಂಪ್ಯಾಕ್ಟ್ ಮಾಡಿದಾಗ janadhani ಕಾರ್ಯಕ್ರಮ ನಡೀತದ, ಅದ್ರಾಗೆ ಅದು ಮಾಡಮಂತಕ್ಕಂಥದ್ದು ನಂದು ಮನವಿ ಮಾಡಿದೆ. ಆಯ್ತಣ್ಣ, ನೀವು ಏನು ಮಾಡ್ತೀರಿ ಹೆಂಗ್ ಮಾಡ್ತೀರಿ ಹಂಗೆ ಮಾಡೋಣ, ಒಟ್ಟು ಹೆಂಗಾರ ಮಾಡಿ ನಮ್ಗೆ ಸೌಲಭ್ಯ ಸಿಗಂಗೆ ಮಾಡಿ ಕೊಡ್ಬೇಕಂತಕ್ಕಂತಂದ್ರು. ಹಂಗಾಗಿ ನಿಮ್ಮ ಗಮನಕ್ಕೆ ತಂದೀವಿ. ಇದು ನಿಮ್ಮ ಗಮನಲಿಂತ ನಿಮ್ಮ TV9 janadhani ಪ್ರಸಾರ ಆದ್ರ ಮ್ಯಾಕ ಇದು ಇಂಪ್ಯಾಕ್ಟ್ ಆದ್ರ ನಾವು ಸರಿಯಾಗಿ ಕೆಲಸ ಮಾಡಿದ್ರೆ ಸರಿ, ಕೆಲಸ ಮಾಡ್ಲಿ ಅಂದ್ರೆ ರಸ್ತೆ ರೋಕ ಮಾಡಿ ಬಂದ್ ಮಾಡ್ಬೇಕಂತಕ್ಕಂಥದ್ದು ನಾವು ನಿರ್ಧಾರ ತಗೊಂಡಿವಿ ಸರ್.
ಓಕೆ, ಇದು ಈ ಬಡಾವಣೆ ನಿರ್ಮಾಣ ಆಗಿ ಎಷ್ಟು ವರ್ಷಗಳು ಕಳೀತು, ಇನ್ನು ಎಷ್ಟು ಶತಮಾನಗಳು ಬೇಕಿಲ್ಲ ರಸ್ತೆ ಬರಬೇಕು ಅಂದ್ರೆ, ಚರಂಡಿ ಬರಬೇಕು ಅಂತ ಹೇಳಿದ್ರೆ ಒಳ್ಳೆ ಹಾ,
10 ವರ್ಷ ಆಯ್ತು ಸರ್. 10 ವರ್ಷ ಆಯ್ತು ಇದಾಗಿ.
ಓಕೆ, ಇನ್ನು ಎಷ್ಟು ಶತಮಾನಗಳು ಬೇಕು ಅಂತ ನಾನು ಕೇಳ್ತಾ ಇರೋದು.
48 ಮನೆಯವ್ರಿಗೆ 380 ಓಟ್ ಅವ, 800 ಜನ ವಾಸ ಮಾಡ್ತಾರೆ ಅಲ್ಲಿ.
ಹ್ಮ್ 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 ಹ್ಮ್
ಸರ್.
ಅಲ್ಲಿ ಏನು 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 ಕಷ್ಟ ಈಗ ಇಲ್ಲಿ ಅಂತ ಅವ್ರಿಗೆ?
ಏನು ಎಲ್ಲ ಅಧಿಕಾರಿಗಳು ಏನಾಗಿದ್ರು ಸರ್, ಕಚೇರಿಲಿ ಕೂತ್ಕೊಂಡು ಸಮಯ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ರ. ಇವರು ಯಾರು ಪೌರಾಯುಕ್ತರು ಯಾವ ನೋಡ್ರಿ ಮೀಟಿಂಗ್ನಾಗ ಕೂತಿರ್ತಾರೆ, ಏನ್ ಸಾಧನೆ ಮಾಡ್ಲಕತ್ತಾರ ಗೊತ್ತಿಲ್ಲ ಅವರು.
ಹ್ಮ್ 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 ಸೊ ಈ Yadagiri ಜಿಲ್ಲೆಯಾಗಿ ಎಷ್ಟು ವರ್ಷಗಳ ಕಳೆದ್ರು ಕೂಡ ಈಗಲೂ ಮೂಲಭೂತ ಸೌಕರ್ಯಗಳಿಗೆ ಹೋರಾಟ ಮಾಡ್ಬೇಕಲ್ಲ ಅಂತ.
ಮತ್ತೆ ಏನ್ ಮಾಡಿ ನೋಡ್ರಿ ಸರ್, ಅನಿವಾರ್ಯ ನಾವು ಎಲ್ಲ ನಿಂತೀವಿ, ಎಲ್ಲ ಅಂಗಿ ಬಿಚ್ಚಿ ಕೇಸಿ ನಿಂತೀವಿ. ನಿಮ್ಮ ಸಹಕಾರ ಇರಲಿ, ನಿಮ್ಲಿಂತ ನಾವು ನಿಮ್ಲಿಂತ ಕೆಲಸ ಆಗ್ತಂತ ನಿಮ್ ಭರೋಸಲಿ ನಿಮ್ ತನ ಬಂದಿವಿ.
ಖಂಡಿತವಾಗೂ ನಿಮ್ಮ ಅಳಲನ್ನ, ನಿಮ್ಮ ಬೇಡಿಕೆಯನ್ನ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಅದರ ಪ್ರಯೋಜನ ಅಲ್ಲಿನ ಸ್ಥಳೀಯರಿಗೆ ಆಗಲಿ ಅಂತ ಹೇಳಿ ಎಲ್ಲರೂ ಕೂಡ ಈ ಸೊಳ್ಳೆ ಪರದೆಯನ್ನೆಲ್ಲ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ.
ಹೌದು ಹೌದು ಸರ್.
ಅಂದ್ರೆ ಈ ಮನೆಗಳಲ್ಲಿ ಸೊಳ್ಳೆ ಪರದೆ ಕಂಪಲ್ಸರಿ.
ಕಂಪಲ್ಸರಿ ಯಾವ ಪ್ರತಿಯೊಬ್ಬರ ಮನೆ ಮಚ್ಚರ್ದಮೆ ಅವ್ರು ಸರ್.
ಸೊಳ್ಳೆ ಪರದೆ ಇಲ್ದೇನೆ ಅವರು ಯಾವ ಕಾರಣಕ್ಕೂ ಜೀವನ ಮಾಡಕ್ ಸಾಧ್ಯನೇ ಇಲ್ಲ.
ಇಲ್ಲ ಇಲ್ಲ ಸರ್, ಹೊರಗೆ ಬರ್ಲಕ್ಕಲ್ಲ, ಎಲ್ಲ ಒಳಗೆ ಮನೆಗಿದ್ದ ಮಕ್ಕಳು ಓದ್ಬೇಕಾದ್ರೆ ಅದು ಯೂಸ್ ಮಾಡ್ಬೇಕು.
ಈ ದುರ್ನಾತ ಹೆಂಗ್ ಸಹಿಸ್ಕೊಳ್ತಾರೆ ಅವರು?
ಅದು 2018ರಿಂದ ಎಲ್ಲರಿಗೂ ಮನೆ ಕೊಟ್ಟು ರಿಸೀವ್ಡ್ ಕಾಪಿ ಅವ್ರು ತೋರಿಸಿರೋದು ನನಗೆ ಭಾಳ ಬೇಜಾರಾಯ್ತು. ಅಧಿಕಾರಿಗಳ ನಿರ್ಲಕ್ಷ್ಯ ಇದು, ಸಂಪೂರ್ಣ ದಿವ್ಯ ನಿರ್ಲಕ್ಷ್ಯ ಅಂತ ಆ ವಾರ್ಡ್ ಈ ಗತಿಗೆ ಬಂದ್ರಿ ಸರ್.
ಆದ್ರೆ ಅಲ್ಲಿ ಪುರಸಭೆ, ಸಾರಿ, ನಗರಸಭೆಯ ಸದಸ್ಯರು ಏನ್ ಮಾಡ್ತಾರೆ, ಕಮಿಷನರ್ ಏನ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ?
ಅವ್ರು ಏನ್ ಮಾಡ್ಯಾರ, ಯಾರನ್ನ ಕೊಟ್ರ ಅವರು, ನಾನಂತ ಯಾರಿಗೆ ಮಾತಾಡಿದ್ರೆ ನೇರವಾಗಿ ನಾವು ಜಿಲ್ಲಾಧಿಕಾರಿಗೆ ಅವ್ರ ಗಮನಕ್ಕೆ ತರ್ಲಕ್ಕೆ ಮಾಡ್ಬೇಕಂದ್ರೆ ಮನವಿ ಕೊಡೋದು ಬೇಡ ಅಂತೇಳಿ ನಿಮ್ ಗಮನಕ್ಕೆ ತಂದೀವಿ ಸರ್.
ಓಕೆ ಓಕೆ, ನೋಡೋಣ ನಾವು ಉಮೇಶ್ ಮುದ್ನಾಳ್ ಅವರೇ, ನಾವು ಕೂಡ ಪ್ರಾಮಾಣಿಕವಾಗಿ ಅಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಲ್ಲಿನ ಜನ ನೆಮ್ಮದಿಯಿಂದ ಅತ್ಯಂತ ಅಟ್ಲೀಸ್ಟ್ ಇಲ್ಲಿ ಇನ್ನು ಮುಂದಾದರೂ ಕೂಡ ಆ ನೆಮ್ಮದಿಯನ್ನು ಕಂಡುಕೊಳ್ಳಿ ಅಂತ ಹೇಳಿ ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Yadagiri ಜಿಲ್ಲೆಯಲ್ಲಿ 2 ನದಿಗಳು ಹರಿತವೆ, ಆದರೂ ಕೂಡ ಕುಡಿಯುವ ನೀರಿಗಾಗಿ ಜನ ಸಮಸ್ಯೆಯನ್ನ, ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಹೇಳಿ ಕೇಳಿ Yadagiri ನಗರದ ಹೃದಯ ಭಾಗದಲ್ಲಿರುವಂಥ ವಾರ್ಡ್ ನಂಬರ್ 1 ಮತ್ತು ವಾರ್ಡ್ ನಂಬರ್ 2ರಲ್ಲಿ ಜನ ಇವತ್ತಿಗೂ ಕೂಡ ಪರದಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿತಾ ಇದ್ದಾರೆ. ಮಹಿಳೆಯರು, ಮಕ್ಕಳು ಬೀದಿಗಿಳಿದಿದ್ದಾರೆ ಇವತ್ತು ಮೂಲಭೂತ ಸೌಕರ್ಯಗಳಿಗಾಗಿ, ನೆಮ್ಮದಿಯ ಜೀವನಕ್ಕಾಗಿ. ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ, ಚರಂಡಿ ಇಲ್ಲ, ಹೀಗೆ ಒಂದು ದೊಡ್ಡ ಉದ್ದದ ಪಟ್ಟಿ ಇದೆ. ನಗರಸಭೆ ಆಯುಕ್ತರು ಇದನ್ನು ನೋಡ್ತಾ ಇದ್ರೆ ಇಮಿಡಿಯೇಟ್ ಆಗಿ ಆ ಸ್ಥಳಕ್ಕೆ ಹೋಗಬೇಕು. ನಗರಸಭೆ ಆಯುಕ್ತರು ಗಮನ ಹರಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಜನ ಸುಮ್ಮನೆ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಲಕ್ಷ್ಮೀಕಾಂತ್ ಅಂತ ಹೇಳಿ ಅಲ್ಲಿನ ಆಯುಕ್ತರು ಲಕ್ಷ್ಮೀಕಾಂತ್ ಅವರಿಗೆ ಸಂಪರ್ಕ ಮಾಡ್ತಾ ಇದ್ದೀವಿ ನಾವು ಕೂಡ. ಎಸ್, ಇದೀಗ Yadagiri ಯ ಆಯುಕ್ತರು ಲಕ್ಷ್ಮೀಕಾಂತ್ ಅವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ವಾರ್ಡ್ ನಂಬರ್ 1 ಮತ್ತು 2ರ ಸಮಸ್ಯೆ ಗಂಭೀರವಾಗಿದೆ. ಅಲ್ಲಿನ ಜನ ನಮಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಇಲ್ಲಿ ಆಯುಕ್ತರು ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳಿ.
Yes sir, yes. ಇಲ್ಲ, ಇದು ಆಗಲೇ ಬಂದಿತ್ತು ನಮ್ಮ ಗಮನಕ್ಕೆ. ನಮ್ಮ AW
ಯಾವಾಗ ಬಂದಿತ್ತು?
ಒಂದು 2-3 ಡೇಸ್ ಬ್ಯಾಕೆ ಬಂದಿತ್ತು.
ನಿಮಗೆ ಬಂದು ಕೇಳಿದ್ರ ಅವರು?
ಹೌದು, ಅಲ್ಲಿನ ಜನ ಎಲ್ಲ ಕೇಳಿದ್ರು. ಇಲ್ಲಿನ ಲೋಕಲ್ ಜನ ಕೇಳಿದಾಗ ನಮ್ಮ ಸ್ಟಾಫ್ ನಾವು ಕಳಿಸಿದ್ವಿ. AW ಅವರು ಮತ್ತೆ ಅವರು ಟೀಮ್ ಹೋಗಿತ್ತು. ಹೋಗಿ ವಿಸಿಟ್ ಮಾಡಿಕೊಂಡು ಏನೇನು ಮಾಡಬೇಕು ಅನ್ನುವಂಥದ್ದು ನೋಡಿ ಸೂಕ್ತ ಮಾರ್ಗದರ್ಶನ ಆಲ್ರೆಡಿ ಈಗ ಎಲ್ಲ ಸಿಬ್ಬಂದಿಗಳಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಈಗಾಗಲೇ ಅವರು ಅಟೆಂಡು ಮಾಡ್ತಾ ಇದ್ದಾರೆ.
ಓಕೆ.
ಅದಾದ್ಮೇಲೆ ಈಗ ರೋಡು, ಚರಂಡಿ ವರ್ಕು ಇವೆಲ್ಲ ಏನಿರ್ತವೆ ಮುಂಬರುವ ಸ್ಕೀಮ್ಗಳಲ್ಲಿ ಇಟ್ಕೊಂತೀವಿ.
ಹ್ಞೂ
ಈಗ ಪ್ರೆಸೆಂಟ್ ನಮ್ಗೆ ಏನು ತಕ್ಷಣವಾಗಿ ಏನು ಕ್ರಮ ಕೈಗೊಳ್ಬೇಕು ಅದನ್ನ ಕೈಗೊಳ್ತೀವಿ.
ತಕ್ಷಣವಾಗಿ ಏನು ಕ್ರಮ ಕೈಗೊಳ್ತಾ ಇದ್ದೀರಿ ಸರ್?
ಅದೇ ಕ್ಲೀನ್ಲಿನೆಸ್ ಮಾಡೋದಾಗ್ಲಿ, ಅಲ್ಲಿ ಸೊಳ್ಳೆ ಅದು ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ.
ಹ್ಞೂ
ಅದಕ್ಕೆ ನಮ್ಮ ಸ್ಯಾನಿಟರಿ ಇನ್ಸ್ಪೆಕ್ಟರ್ಗಳಿಗೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಅದನ್ನೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಿಸಿ, ಅಲ್ಲೆಲ್ಲ ಫಾಗಿಂಗ್ ಮಾಡಿಸಿ, ಇದು ಪೌಡರ್ ಎಲ್ಲ ಹಾಕಕ್ಕೆ ಹೇಳಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಅದು ಇಮಿಡಿಯೇಟ್ಲಿ ಮಾಡಿಸ್ತೀವಿ.
ಓಕೆ. ಅಲ್ಲಿನ ಚರಂಡಿ ಯಾವಾಗ ಇವರು ಚರಂಡಿ ಅಲ್ಲಿ ಸರಿ ಹೋಗುತ್ತೆ ಅಂತ ಅಂದುಕೊಳ್ಬೋದು?
ಅದು ನಾನು ಈಗ ನೋಡಿಕೊಂಡು ನಮ್ಮ ಇಂಜಿನಿಯರಿಂಗ್ ಟೀಮಿಂದ ನಾನು ವರದಿ ಪಡ್ಕೊಂಡ್ಮೇಲೆ ಹೇಳ್ಬೋದು ಸರ್.
ಓಕೆ ಸರ್, ಈಗ ಬೀದಿಗಿಳಿದು ಹೋರಾಟ ಮಾಡೋವರೆಗೂ ಅಥವಾ ಅಲ್ಲಿ ಚಪ್ಪಲಿ ಸವಿಸೋವರೆಗೂ ನಮ್ಮ ಕೆಲಸಗಳಾಗಲ್ಲ ಅಂತ ಹೇಳ್ತಾರಲ್ಲ, ನಿಮಗೂ ಅದು ಅನುಭವ ಆಗ್ತಾ ಇದೆಯಾ ಸರ್?
ಇಲ್ಲ, ಹಂಗೇನಿಲ್ಲ ಸರ್. ಈಗ ನಮ್ಮ ಗಮನಕ್ಕೆ ಬಂದಾಗ ನಾವು ನಮ್ಮ ಟೀಮು ಕಂಟಿನ್ಯೂಸ್ಲಿ ಫೀಲ್ಡಲ್ಲಿ ಇರುತ್ತೆ.
ಹ್ಞೂ
ಸ್ಯಾನಿಟರಿ ಟೀಮ್ಸ್ ಎಲ್ಲ ಆಲ್ರೆಡಿ ಫೀಲ್ಡಲ್ಲಿ ಇರುತ್ತೆ. ಅವ್ರ ಗಮನಕ್ಕೆ ಬಂದಾಗ ಅಟೆಂಡ್ ಮಾಡಿರ್ತಾರೆ. ಇನ್ನು ಜಾಸ್ತಿ
ತಾವೆಷ್ಟು ವರ್ಷ ಆಯಿತು ಸರ್ ಇಲ್ಲಿಯ ಕಮಿಷನರ್ ಆಗಿ?
ಇಲ್ಲ, ನಾನು ಪ್ರಾಜೆಕ್ಟ್ ಡೈರೆಕ್ಟರ್, ಯೋಜನಾ ನಿರ್ದೇಶಕರು.
ಯೋಜನಾ ನಿರ್ದೇಶಕರು ನೀವು.
ನಾನು ಅಡಿಷನಲ್ ಚಾರ್ಜಲ್ಲಿ ಇದ್ದೀನಿ ಒಂದು 3-4 ಮಂತ್ಸ್.
ಓಕೆ ಓಕೆ, PD ಆಗಿದ್ದೀರಿ, ಯೋಜನಾ ನಿರ್ದೇಶಕರು ನೀವು.
ಹೌದು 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 ಹೌದು, ಅಡಿಷನಲ್ ಚಾರ್ಜಲ್ಲಿ ಇದ್ದೀನಿ, ರೆಗ್ಯುಲರ್ ಇಲ್ಲ ಯಾರು.
ಓಕೆ ಓಕೆ ಓಕೆ, ಹಾಗಾದರೆ ಸರ್ ಈಗ ನೀವು ನಿಮ್ಮ ನಿರ್ಧಾರ ಮಾಡಲಿಕ್ಕೆ ಅವಕಾಶ ಇದೆ, ನೀವು ಇನ್ಚಾರ್ಜಲ್ಲಿ ಇದ್ದೀರಲ್ಲ ಈಗ.
ಹೌದೌದು,
ಈಗ ನೀವು ಯಾವಾಗ ಇದು ಆ್ಯಕ್ಷನ್ ಪ್ಲ್ಯಾನ್ ಆಗುತ್ತೆ, ಇಲ್ಲಿನ ಜನಗಳಿಗೆ ರಸ್ತೆ ನೋಡ್ತಾರೆ, ನೀರು ನೋಡ್ತಾರೆ, ಒಂದು ನೆಮ್ಮದಿ ಜೀವನ ಯಾವಾಗ ಅಂತ ಅಂದುಕೊಳ್ಬೋದು? ನಮ್ಗೆ ಒಂದು ಅಶೂರೆನ್ಸ್ ಕೊಡ್ಬೋದಾ ನೀವು TV5 ಮೂಲಕ?
ನಾನೀಗ ಸೂಕ್ತವಾಗಿ ವರದಿ ತರ್ಸ್ಕೊಂಡ್ಮೇಲೆ ತಮಗೆ ಹೇಳ್ಬೋದು ಸರ್ ಏನು ಸ್ಟೇಟಸ್ ಇದೆ ಅಂತ.
ಹ್ಞೂ
ಸೊ ನಮ್ಮಲ್ಲಿ ಈಗ ವಿಸಿಟ್ ಮಾಡಿ ಬಂದಿದ್ದಾರೆ, ಸೊ ಅವರಿಂದ ನಾನು ಪಡ್ಕೊಂಡ್ಮೇಲೆ ನಾನು ಎಕ್ಸಾಕ್ಟ್ಲಿ ಹೇಳ್ಬೋದು.
ಹ್ಞೂ ಯಾಕಂದ್ರೆ ಈಗ ಇಂಥ ಮೂಲಭೂತ ಸೌಕರ್ಯಗಳು ಇಲ್ಲದ ಅನೇಕ ಪ್ರದೇಶಗಳು Yadagiri ಲಿದೆ ಅನ್ನೋದು ಜನರ ಮಾತು.
ಓಕೆ,
ಯಾವಾಗಲೂ ಮಾಧ್ಯಮಗಳ ಮೂಲಕವೇ ಅಥವಾ ಹೋರಾಟದ ಮೂಲಕವೇ ನಿಮ್ಮ ಗಮನಕ್ಕೆ ತರಬೇಕಾ ಅಂತ?
ಹಂಗೇನಿಲ್ಲ ಸರ್, ಈಗ ನಮ್ಮ ಟೀಮ್ ಯಾವಾಗಲೂ ಫೀಲ್ಡಲ್ಲಿ ಇರೋದ್ರಿಂದ ಸೊ ಯಾವಾಗ ಯಾವಾಗ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತವೆ ಅಟೆಂಡ್ ಮಾಡ್ತಾ ಇರ್ತಾರೆ.
ಹ್ಞೂ ಓಕೆ
ಕೆಲವೊಂದು ಈಗ ರೋಡು ಚರಂಡಿ ವರ್ಕ್ಸ್ ರಿಲೇಟೆಡ್ ಏನಾದ್ರು ಬಂದಾಗ ಆ್ಯಸ್ ಅಂಡ್ when ಯಾವಾಗ ಸ್ಕೀಮ್ ಇಂಪ್ಲಿಮೆಂಟೇಷನ್ ಬರುತ್ತೋ ಅವು ಇಟ್ಕೊಂಡಿರ್ತೀವಿ.
ಓಕೆ
ಅದಕ್ಕೆ ಬಿಟ್ಟರೆ ತಕ್ಷಣದಿಂದ ಮಾಡುವಂಥ ಕೆಲಸಗಳು ನಿರಂತರವಾಗಿ ನಾವು ಮಾಡ್ತಾನೆ ಇರ್ತೀವಿ.
ಓಕೆ.
ಎಸ್,
ನಗರಸಭೆಯಿಂದ ಫೀಲ್ಡಲ್ಲಿರುವಂಥ ಅಧಿಕಾರಿಗಳು ನಿಮ್ಗೆ ಯಾವತ್ತೂ ಕೂಡ ಇಂಥ ಪ್ರದೇಶದಲ್ಲಿ ಇಂಥ ಸಮಸ್ಯೆಗಳಿದೆ ಅಂತ ಹೇಳೇ ಇಲ್ವಾ ಸರ್?
ಹೇಳ್ತಾರೆ ಸರ್, ಹೇಳಿದಾಗ ನಾವು ಅಟೆಂಡ್ ಮಾಡ್ತಾ ಇರ್ತೀವಿ ಕಂಟಿನ್ಯೂಸ್.
ಅಲ್ಲಿ ಇದನ್ನ ಯಾಕೆ ಮಾಡಲಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಇದ್ಯಾಕೆ ನಿಮ್ಮ ಗಮನಕ್ಕೆ ಬರಲಿಲ್ಲ?
ಇದು ಮಾಡ್ತಾ ಇರ್ತೀವಿ ಸರ್.
ಫೀಲ್ಡಲ್ಲಿ ಇದ್ದಾರೆ ಅಂದಮೇಲೆ ಈ ಸಮಸ್ಯೆ ಗಮನಕ್ಕೆ ಬರಬೇಕಾಗಿತ್ತಲ್ಲ.
ಅದೇ ಬಂದಿದೆ ಸರ್, ಬಂದಿದ್ದಕ್ಕೆ ಅಟೆಂಡ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಈಗಾಗಲೇ ಅಟೆಂಡ್ ಮಾಡಿದ್ದಾರೆ, ಒಂದು 2-3 ಡೇಸ್ ಇಂದ ಕಂಟಿನ್ಯೂಸ್ ಆಗಿ ವಿಸಿಟ್ ಮಾಡಿದ್ದಾರೆ. ಸೊ ಅದನ್ನ ನಾನು ಪೂರ್ಣವಾಗಿ ವರದಿ ತರಿಸ್ಕೊಂಡು ತಮಗೆ ಇನ್ಫಾರ್ಮ್ ಮಾಡ್ತೀನಿ.
ಓಕೆ. ನಿಮ್ಮ ನಗರಸಭೆಯಲ್ಲಿ ಅನುದಾನದ ಏನಾದ್ರು ಕೊರತೆ ಸಮಸ್ಯೆ ಇದೆಯಾ?
ಅನುದಾನದ್ದು ಇಲ್ಲ ಸರ್, ಹಂಗೇನಿಲ್ಲ.
ಹ್ಞೂ
ಆ್ಯಸ್ ಅಂಡ್ when ಬಂದಾಗ ಏನು ಮೇಂಟೆನೆನ್ಸ್ ಕೆಲಸಗಳಿರ್ತವೆ ಅವು ಮಾಡಿಸ್ತಾ ಇರ್ತೀವಿ.
ಹ್ಞೂ
ಜಾಸ್ತಿ ವರ್ಕ್ದು ಏನಾನ ಇದ್ರೆ ನಾವು ನಮ್ಮ ಲೋಕಲ್ ಅನುದಾನದಲ್ಲಿ ಮಾಡ್ಕೊಳಕ್ಕಾಗಲ್ಲ, ಅದು ನಮ್ಮ ಸ್ಕೀಮಿಂದ ಏನು ಬಂದಿರ್ತದೆ ಅದರಲ್ಲೇ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಸರ್, ಈಗ ಹಳ್ಳಿ ಹಳ್ಳಿಗಳಲ್ಲೂ ನೀವು ನೋಡ್ತಾ ಇದ್ದೀರಿ NRG ಕೆಲಸಗಳು ನಡೀತಾ ಇದ್ದಾವೆ.
ಎಸ್.
ಪ್ರತಿಯೊಂದು ಹಳ್ಳಿಗಳಿಗೆ ಈಗ ಸಿಮೆಂಟ್ ರೋಡ್ ಆಗಿದೆ, CC ರೋಡ್ಗಳಾಗಿದೆ, ಮನೆ ಮುಂದೆನೇ ನಲ್ಲಿ ನೀರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಳ್ಳಿಗಳಲ್ಲಿ ಸಂಪೂರ್ಣ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ನಗರ ಪ್ರದೇಶಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ.
ಹ್ಞೂ ಹ್ಞೂ
ನಗರದಲ್ಲಿ ಇದ್ಕೊಂಡು ಹಿಂಗೆ ಪರದಾಡಬೇಕಲ್ಲ ಅಂತ.
ಅದೇ ನೋಡ್ತೀನಿ ಸರ್ ಏನಾಗಿದೆ ಅಂತ ನಾನು ಕಂಪ್ಲೀಟ್ ವರದಿ ಇಂಜಿನಿಯರಿಂಗ್ ಟೀಮಿಂದ ತರಿಸ್ಕೊಂಡು ತಮಗೆ ಇನ್ಫಾರ್ಮ್ ಮಾಡ್ತೀನಿ.
ಓಕೆ,
Okay, thank you.
ಧನ್ಯವಾದಗಳು ಲಕ್ಷ್ಮೀಕಾಂತ್ ಅವರೇ, ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಒಂದು ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಅವರು. ಅವರ ಅಧಿಕಾರಿಗಳು ಫೀಲ್ಡ್ನಲ್ಲಿ ಇರ್ತಾರಂತೆ, ಗೊತ್ತಿಲ್ಲ ಎಲ್ಲಿ ಫೀಲ್ಡ್ನಲ್ಲಿ ಇರ್ತಾರೋ. ನನಗೂ ಫೀಲ್ಡ್ನಲ್ಲಿ ಇದ್ದಿದ್ದೇ ಆಗಿದ್ದರೆ ಅವರಿಗೆ ಸಂಪೂರ್ಣ ಮಾಹಿತಿ ಇರ್ತಾ ಇತ್ತು, ಸಂಪೂರ್ಣವಾಗಿ ಸಮಸ್ಯೆಗಳ ಅರಿವಿರ್ತಾ ಇತ್ತು. ಆದರೆ ಜನರೇ ಓಡಾಡಬೇಕು, ಜನರೇ ಸುತ್ತಾಡಬೇಕು, ಜನರೇ ಕಚೇರಿಗಳ ಬಾಗಿಲಿಗೆ ಅಲಿಬೇಕು, ಅಧಿಕಾರಿಗಳ ಮುಂದೆ ಚಪ್ಪಲಿ ಸವಿಸಬೇಕು. ಈಗಲೂ ಕೂಡ ನಾವು ಅಂಥದ್ದೇ ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಥವಾ ಅಂಥ ಕಾಲಮಾನದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನಮಗೆ ಇದು ಅವಮಾನ ಅಂತ ಭಾವಿಸ್ಬೇಕಾಗತ್ತೆ. ಯಾಕಂದರೆ ಜನ ಅಲ್ಲಿ ಗೆಲ್ಲಿಸಿದ್ದು ನಗರಸಭೆ ಸದಸ್ಯರನ್ನು ಗೆಲ್ಲಿಸಿದ್ದು ಆ ವಾರ್ಡನ ಉದ್ಧಾರಕ್ಕಾಗಿ. ಆದರೆ ನಗರಸಭೆಯಿಂದ ಗೆದ್ದವರು ಎಲ್ಲಿ ಮಾಯವಾದರೋ ಗೊತ್ತಿಲ್ಲ, ಸೋತವ್ರು ಎಲ್ಲಿ ಮಾಯವಾದರೋ ಗೊತ್ತಿಲ್ಲ. ಗೆದ್ದವ್ರಿಗೂ ಸೋತವ್ರಿಗೂ ಇಬ್ಬರಿಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆ ನಂತರದಲ್ಲಿ ಅಧಿಕಾರಿಗಳು ಎಲ್ಲಿ ಹೋದ್ರೋ ಗೊತ್ತಿಲ್ಲ. ನೋಡಿ, ಈಗ ಏನಾಗುತ್ತೆ, ಈಗ ಕಮಿಷನರ್ ಹೇಳ್ತಾ ಇದ್ರು ಫಾಗಿಂಗ್ ಮಾಡ್ತೀವಿ, ಅಲ್ಲೊಂದು ಸ್ವಲ್ಪ ಬ್ಲೀಚಿಂಗ್ ಪೌಡರ್ ಹಾಕ್ತೀವಿ, ಬರ್ತೀವಿ ಅಂತ. ಇದು ಒಂದು ತಾತ್ಕಾಲಿಕ ಕಣ್ಣೊರೆಸೋ ತಂತ್ರ ಆಗುತ್ತೆ. ಶಾಶ್ವತವಾಗಿ ಅಚ್ಚುಕಟ್ಟಾದ ಡ್ರೈನೇಜ್ ವ್ಯವಸ್ಥೆಯನ್ನು ಮಾಡಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ರಸ್ತೆಗಳ ವ್ಯವಸ್ಥೆ ಮಾಡಬೇಕು, ಬೀದಿ ದೀಪದ ವ್ಯವಸ್ಥೆ ಮಾಡಬೇಕು. Yadagiri ಎನ್ನುವ ನಗರದಲ್ಲಿದ್ದುಕೊಂಡು ಬೀದಿ ದೀಪಗಳಿಲ್ಲ ಅಂತ ಹೇಳೋಕ್ಕೆ ಅದೊಂದು ಮುಜುಗರದ ಸನ್ನಿವೇಶ, ನಾಚಿಕೆಯ ಸನ್ನಿವೇಶ ಅದು. Yadagiri ನಗರದಲ್ಲಿದ್ದುಕೊಂಡು ನಾವು ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, Yadagiri ಎರಡು ನದಿಗಳ ಬೀಡದು, ಕೃಷ್ಣ ಮತ್ತು ಭೀಮಾ ನದಿ ಅಲ್ಲಿ ಹರಿಯುತ್ತೆ. ಆದರೆ ಅದರ ಬಳಕೆನ ನಾವು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆಗೇಡು. ಜೊತೆಗೆ ಅಲ್ಲಿನ ಶಾಸಕರ, ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯದ ಪರಮಾವಧಿ ಅದು.
ಮತ್ತೇನ್ ಬೇಕು? ಮತ್ತೇನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು?
ಇದು Yadagiri ನಗರದ ಯಾತನೆಯನ್ನ, ನರಕ ಯಾತನೆಯನ್ನ ತೋರಿಸ್ತಾ ಇದ್ದೀವಿ ನಾವು. ಜನ ರೋಸಿ ಹೋಗಿದ್ದಾರೆ, ಬೀದಿಗಿಳಿದಿದ್ದಾರೆ. ಹೀಗೆ ಮುಂದುವರೆದರೆ ರಸ್ತೆ ರೋಕೋ ಮಾಡ್ತೀವಿ ನಾವು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಗರಸಭೆಯಿಂದ ಅಧಿಕಾರಿಗಳು ಈಗ ಆ ಸ್ಥಳಕ್ಕೆ ಹೋಗ್ತೀವಿ ಅಂತ ಹೇಳಿದ್ದಾರೆ, ಸ್ಥಳ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊಳ್ಳೆಗಳು ಹೆಚ್ಚಾಗಿವೆ, ನೆಮ್ಮದಿ ಇಲ್ಲ ಅಂತ ಹೇಳಿದಾಗ ಅದರ ನಿಯಂತ್ರಣಕ್ಕಾಗಿ ಶುದ್ಧೀಕರಿಸುವ ಕೆಲಸವನ್ನ ಮಾಡ್ತೀವಿ, ಫಾಗಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಸಮಸ್ಯೆ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ.
ಮತ್ತೇನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಮತ್ತೇನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಏನ್ ಬೇಕು?
ಎಸ್, ಇದು ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 1, 2ರಲ್ಲಿ ಉಂಟಾಗುತ್ತಿರುವಂಥ ಸಮಸ್ಯೆಗಳ ಆಗರ ಇದು. ಒಂದೆರಡು ದಿನದಲ್ಲಿ ನಾನು ಬಗೆಹರಿಸ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ನಿರಂತರವಾಗಿ ಫಾಲೋ ಅಪ್ ಮಾಡ್ತೇವೆ. ಜನರ ಕಷ್ಟಗಳಿಗೆ, ಜನರ ಸಮಸ್ಯೆಗಳಿಗೆ ನಾವು ಧ್ವನಿಯಾಗಿ ನಿಲ್ತಾ ಇದ್ದೇವೆ. ಈ ಕೆಲಸ ಆಗಬೇಕು. ಅಲ್ಲಿನ ಜನ Yadagiri ಜಿಲ್ಲೆಯಾಗಿ, ಸ್ವತಂತ್ರ ಜಿಲ್ಲೆಯಾಗಿ ಇಷ್ಟು ವರ್ಷಗಳು ಕಳೆದಿದ್ರೂ ಕೂಡ ಕನಿಷ್ಠ ಮೂಲಭೂತ ಸೌಕರ್ಯಗಳು, ಕನಿಷ್ಠ ಐಷಾರಾಮಿಯಾದ ಸೌಕರ್ಯಗಳನ್ನು ಜನ ಕೇಳ್ತಾ ಇಲ್ಲ, ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೇಳ್ತಾ ಇದ್ದಾರೆ. ಅದಕ್ಕೂ ಹೋರಾಟ ಮಾಡಬೇಕು, ಅದಕ್ಕೂ ಚಪ್ಪಲಿ ಸವಿಸ್ಬೇಕು ಅಂದರೆ ಏನರ್ಥ ಇದು? ಅಲ್ಲಿನ ಜನಪ್ರತಿನಿಧಿಗಳಿಗೆ ಒಂದು ರೀತಿ ಪ್ರಜ್ಞೆ ಇಲ್ಲ ಅಂತ ಅರ್ಥ, ಕಾಳಜಿ ಇಲ್ಲ ಅಂತ ಅರ್ಥ. ಆದರೆ ಅಧಿಕಾರಿಗಳೀಗ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಅದನ್ನು ನಿರಂತರವಾಗಿ ಫಾಲೋ ಅಪ್ ಮಾಡ್ತೇವೆ, ಅಲ್ಲಿನ ಜನರಿಗೆ ಸಮಸ್ಯೆಗಳಿಗೆ ಮುಕ್ತಿ ಸಿಗುವವರೆಗೂ ಕೂಡ. ಎಸ್, ಇದಾಗಿತ್ತು ಇವತ್ತಿನ janadhani. ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿರೂಪ.